Top Kannada T V daily ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರಿದೇ ಈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Thank you.
ಹೇಗಿದ್ದೀರಾ
Fine.
Sir? Ambi sir, ನಿಮಗ್ ವಯಸ್ಸಾಗೋದಕ್ಕೆ ಚಾನ್ಸೇ ಇಲ್ಲ. ಲವ್ the film sir. ಒಂದ್ ದೊಡ್ಡ ಚಪ್ಪಾಳೆ ಬರ್ಬೇಕು ಆ ಸಿನಿಮಾಗೋಸ್ಕರ ಪ್ಲೀಸ್ ನಮ್ ಕಡೆಯಿಂದ. ಸರ್, ಈಗ ಇಲ್ಲಿ Yash ಸರ್ ಇದಾರೆ, ರಂಗನಾಥ್ ಸರ್ ಇದಾರೆ, ಓಕೆನಾ?
ಯಾರ?
ಅಣ್ಣ ಅಣ್ಣ ನಮಸ್ತೆ.
ಹ್ಞೂ ಹ್ಞೂ ಎಸ್ ಎಸ್.
ನಮಸ್ಕಾರ ಸರ್.
ನಮಸ್ಕಾರ ಸರ್. ಏನು ಮೈಸೂರಿನವ್ರು ಭಾರಿ ಜೋರಾಗಿ.
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಎರಡು ಮೂರು ಸರಿ ಹೇಳಿದ್ಮೇಲೆ ಈಗೇನು ನೀವು ಹೇಳ್ಬಾರ್ದು ನಮ್ಗೆ ಅಂತ ಅರ್ಥ ಅದು
ನಿಮ್ ಕಿವಿ ಕೇಳಲ್ಲ ಅಷ್ಟು, ನಾವೇನ್ ಮಾಡೋಣ? ಎಷ್ಟು
ಕೇಳಿಸ್ಕೊಳಲ್ಲ ಅಂತ ಹೇಳ್ತಾರೆ ಸರ್ ಅವರು.
ಸರ್. ಈ ನೀವು ಇವತ್ತು ಏನ್ ಹೇಳಿದ್ರು ಕೇಳಿಸ್ಕೊತೀನಿ ಹೇಳಿ ಸರ್.
ಈಗ ನಾನ್ ಕೇಳ್ತೇನೆ.
ಸರ್ ಸುಮ್ಮನೆ ಮೇಡಮ್, ಐದು ನಿಮಿಷ ಫುಲ್ ಫುಲ್ ಮೇಡಮ್ ಇವತ್ತು ಫ್ರೀ ಸರ್.
ಹಾ ಹಾ
ಸ್ಟಾರ್ಟ್ ಮಾಡಿ ಸರ್, ನೀವು ಏನಾರು ಹೇಳಿ ಸರ್, ಕೇಳಿಸ್ಕೊತೀನಿ ಸರ್. ಒಂದು ಮಧ್ಯದಲ್ಲಿ ಒಂದ್ಸರಿ ಕಾಯಕ್ ಕೀಕ್ ಅನ್ನಲ್ಲ ಹೇಳಿ ಸರ್.
ಏನ್ ಹೇಳಿ, ಏನ್ ಬೇಕು ಹೇಳಿ, ಎಲ್ಲ ಹೇಳ್ತೀನಿ,
ಅಲ್ಲ ನನ್ಗೇನೋ ಹೇಳ್ತೀನಿ ಅಂತಿದ್ರಲ್ಲ ಹೇಳಿ ಸರ್. ಏನಾರು ಹೇಳ್ಬೇಕಲ್ಲ, ಏನೇ ನೀನು ಒಂಬತ್ತು ಗಂಟೆಗೆ ದಿನ ಹಿಂಗ್ ಮಾಡ್ತಿದ್ಯಾ
ಎಲ್ಲ ಹೇಳ್ತೀನಿ. ನಾವು
ಆಕ್ಚುಲಿ ನಿಜವಾದ ಮೈಸೂರು ನೀವು ಅಷ್ಟೊತ್ತಿಂದ ಕೇಳ್ತಿದ್ರಲ್ಲಮ್ಮ.
ಅಂತ ಏನಾರು ಹೇಳ್ಬೇಕು.
ಹೌದು ಸರ್,
ಒರಿಜಿನಲ್ ಅದು
ನಾ ನಾವು ಅಣ್ಣ ನಮ್ನ ಬಂದ್ ಪ್ರಶ್ನೆ ಕೇಳೋದು, ಅಲ್ಲಿ ಹೋಗ್ತಿದ್ರಲ್ಲ ದಸರಲ್ಲಿ ಏನ್ ಮಾಡ್ತಿದ್ರಿ, ಹುಡುಗಿರ್ ನೋಡ್ತಿದ್ರ, ಲೈನ್ ಹೊಡಿತಿದ್ರ ಅಂತ. ಅದೆಲ್ಲದಕ್ಕೂ ಉತ್ತರ ನಮ್ಮ ಮೊದಲನೇ ಮೈಸೂರು ಹುಡುಗ, ಮೊದಲನೇ ಮೈಸೂರು ಸೂಪರ್ ಸ್ಟಾರ್ ಅವರು ವಿಷ್ಣು ಸರ್ ಇಬ್ರು, ಅವರಿಬ್ರು ಮೈಸೂರವರು. ಬಟ್ ಮೈಸೂರು ಕತೆಗಳಲ್ಲಿ ನಾವು ಅವ್ರು ಮಾಡಿರೋದು ಏನೂ ಮಾಡಕ್ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಆ ಹೌದು ಸರ್, ಏನೇನ್ ಮಾಡಿದೀರಾ ಮೈಸೂರು ದಸರಾದಲ್ಲಿ ಯಾವಾಗ?
ಸೊ ಈಗ ಅಣ್ಣ ಹೇಳಿ ನಾವು ಕೇಳ್ತೀವಿ.
ಈ ದಸರಾ ಯಾರೇ ನೋಡಕ್ ಹೋಗ್ತಾರೆ, ನೀವ್ ಹೇಳಿದ್ರಲ್ಲ ಅವ್ರನ್ನೇ ನೋಡಕ್ ಹೋಗೋದಲ್ಲಿ. ಅಯ್ಯೋ ರಾಮ, ಏನು ನೀವು ಹುಡುಗಾಟನ?
ಸರ್. ಸರ್ ಸೀರಿಯಸ್ ಆಗಿ ಹೇಳಿ ಸರ್.
ನಿಜ ಹೇಳ್ಬೇಕು ಅಂದ್ರೆ ದಸರಾ ಅನ್ನೋದು ನಾನ್ ಕಂಡ ದಸರಾ ಅಂತ ಹೇಳ್ತೀನಿ ನಿಮಗೆ ಕೇಳಿ.
ಹಾ ಹಾ
ಸರ್
ಹ್ಮ್ ಹೇಳಿ ಅಣ್ಣ.
ದಸರಾ ಕಥೆನ
ಹ್ಮ್
ಹ್ಮ್
ನಮ್ ತಾತ ಹೆಸರು ಪಿಟೀಲ್ ಚೌಡಯ್ಯ ಅಂತ.
ಹೌದು.
ಹ್ಮ್
ಅವರು ದರ್ಬಾರಲ್ಲಿ ಪಿಟೀಲ್ ಬಾರಿಸೋರು.
ಹ್ಮ್
ಹೌದಾ?
ದರ್ಬಾರ್ಗೆ ನಾವೆಲ್ಲ ಹೋಗ್ತಿದ್ವಿ ಚಿಕ್ಕ ವಯಸ್ಸಲ್ಲಿ.
ಹ್ಮ್ ಹ್ಮ್
ಹೋದಾಗ ನಮಗೂ ಆ ಕೋಟ ಹಾಕಿ ಪೇಟ ಕಟ್ಟಿ ಚಲ್ಲೆ ಹಾಕಿ ಕರ್ಕೊಂಡು ಹೋಗೋರು.
ಓ ಓ ಓ
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೂತ್ಕೊಂಡು ಮಹಾರಾಜರು ನೋಡಿದ್ರೆ ಆ ಕಲೆ ಇನ್ನು ಆ ಥರ ಒಂದು ಸೈಟ್ ಎಲ್ಲೂ ಸಿಗದಿಲ್ಲ ನಿಮಗೆ.
ಹ್ಮ್
ಹಾ
ಅದಾದ್ಮೇಲೆ ನಮ್ಮ ತಂದೆಯವರು ನಮ್ಮನ್ನು ಸ್ವಲ್ಪ ದೊಡ್ಡವರಾದ್ಮೇಲೆ ಕರ್ಕೊಂಡೋಗಿ
ಹಾ
ಹ್ಮ್
ಈ ಜಂಬೂ ಸವಾರಿ ತೋರ್ಸೋರು.
ಹಾ
ಹ್ಮ್
ಕೆ ಆರ್ ಹಾಸ್ಪಿಟ್ಲ್ ಮೇಲೆ ನಿಂತ್ಕೊತಿದ್ವಿ,
ಹಾ
ಹ್ಮ್ ಹ್ಮ್ ಹ್ಮ್
ದೇವರಾಜ ಮಾರ್ಕೆಟ್ ಮೇಲೆ ನಿಂತ್ಕೊತಿದ್ವಿ.
ಹಾ
ಹೋಗೋಗಿ ಸಿ.
ಅಪ್ಪಿ ತಪ್ಪಿ ಏನಾದ್ರು ಮಹಾರಾಜರು ನಾವು ನಿಂತಿದ ಕಡೆ ಕಣ್ಣಿಂಗ ಹಾಕ್ಬಿಟ್ರೆ ಅಯ್ಯೋ ಮಹಾರಾಜ ನೋಡ್ಬಿಟ್ರು ನಮ್ಮನ್ನ ಅಂತ ಆ ಆಶೀರ್ವಾದ ಎಷ್ಟೋ ಇರ್ಲಿ ಅಂತ ಅನ್ಕೋತಿದ್ವಿ.
ಹಾ ಹಾ
ಹೌದು,
ಅದು ಒರಿಜಿನಲ್ ದಸರಾ. ಆವಾಗ
ನೈಸ್.
ಕರೆಕ್ಟ್ ಅಣ್ಣ.
ಮಹಾರಾಜರು ಆನೆ ಮೇಲೆ ಕೂತ್ಕೊಂಡು ಹೋದ್ರೆ
ಹ್ಮ್
ಓ
ಇವತ್ತು ಕುರ್ಸಿ ಬೇಕಾರೆ ಇವತ್ತು ಏನ್ ಜನ ಬರ್ತಾರೆ ಅದಕ್ಕೆ ಅರವತ್ತು ಪಾಲು ಎಷ್ಟು ಹೆಚ್ಚು ಎಕ್ಸ್ಟ್ರಾ ಬರ್ತಾರೆ
ನೈಸ್ ನೈಸ್ ನೈಸ್. ಹೌದು ಹೌದು.
ದಸರಾ ನೋಡಕ್ಕೆ.
ಸೂಪರ್. ನಾನು ಹೇಳಿದ್ನಲ್ಲ
ಮುಂದೆ ಚಾಮರಾಜ ಒಡೆಯರು, ಹಿಂದ್ಗಡೆ ಶ್ರೀಕಂಠ ಚಾಮರಾಜ ಒಡೆಯರ್ ಕೂತ್ಕೊಂಡು.
ಅಂದ್ರೆ Yash ಸರ್ ಕೇಳ್ತಾ ಇದ್ರು, Ambareesh ಸರ್, Yash ಅವ್ರು ಕೇಳ್ತಾ ಇದ್ರು, ಆ ಆನೆ ಮೇಲೆ ಮಹಾರಾಜರು ಕುತ್ಕೊಂಡು ಹೋಗ್ತಿದ್ದ ದಸರಾ ನಾವು ನೋಡಕ್ಕಾಗಿಲ್ಲ ಅಂತ ಹೇಳಿ.
ರಂಗನಾಥ್ ಸರ್ ನೋಡಿದ್ರ ಅಂತ ಕೇಳಿದೆ, ಅವರು ನೋಡಿಲ್ವಂತೆ ಅಣ್ಣ. ನೋಡಿ ನೀವೇ ನೋಡಿ, ನೆನಪಿಲ್ಲ ಚಿಕ್ಕವ್ರು.
ನೋಡಿದ್ದೀನಿ, ನೆನಪಲ್ಲಿ ಕಡಿಮೆ ನೋಡಿದ್ದೀನಿ ನಾನು.
ಬಟ್ ನೀವ್ ನೋಡಿದಿರಾ?
ಅಣ್ಣ ನೋಡಿದಾರಂತ.
ಯಾರು ಏಯ್ ಕುತ್ಕೊಳ್ಳ, ನನ್ನ ನೋಡಿದಾನೆ ಅಂತ ಹೇಳಿ ಕಂಪ್ಲೀಟ್ ಹಿಸ್ಟ್ರಿ ಹೇಳ್ತಾ ಇದ್ರೆ ನನ್ನ ನೋಡಿದ್ಯಾ ಅಂತ ಕೇಳಿ.
ನೀ ನಿಮ್ನೆಲ್ಲಣ್ಣ ಕೇಳಿದ್ದು ರಂಗನಾಥ್ ಸರ್ ನೋಡಿದಿರಾ ಅಂತ ಕೇಳಿ, ನೀವ್ ನೋಡಿದಿರ ಅಂತ ನೀವೇ ಹೇಳಿದ್ರಲ್ಲ.
ಹ್ಮ್ ಹಾ ರಂಗನಾಥ್ ಚೌಟೆ ಅವಾಗೆಲ್ಲ
ಹಾ
ಐ ಐವತ್ತೆರಡು ಸರ್ ನನಗೀಗ, ನೋಡಿದ್ದೀನಿ ಸರ್.
ನೋಡಿಲ್ವ?
ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಇಂಟ್ರೆಸ್ಟ್ ಇಲ್ಲ ಅವ್ರಿಗೆ.
ಏಯ್ ಸರ್ ಹಂಗಂದ್ರೆ
ಏನಿದ್ರೆ ಹಿಟ್ಲರ್, ನಾ ಹೇಳ್ತೀನಿ ನಿಮ್ಗೆ ಏನ್ ಇಂಟ್ರೆಸ್ಟ್ ಕೇಳ್ರಿ. ಹಿಟ್ಲರು ಇಲ್ಲಾಂದ್ರೆ ಚರ್ಚಿಲ್ಲು, ಅಲ್ಲಿಂದ ಬಂದ್ಬಿಟ್ಟು ರಾಹುಲ್ ಗಾಂಧಿಯಿಂದ ಮೋದಿ, ಅಷ್ಟೇ ನಿಮ್ಗೆ ಇಂಟ್ರೆಸ್ಟ್. ನಮ್ಗೆ ಅಂದ್ರೆ ನಾವು ಜಾನ್ ವೇನಿಂದ ನಿಕ್ ನಿಖಿಲ್ ಗೌಡ ತನಕ ಬರ್ತೀವಿ ನಾವು, ನಮ್ಗೆ ಆ ಇಂಟ್ರೆಸ್ಟ್. ಸಿನಿಮಾ ಬಗ್ಗೆ ಏನ್ ಮಾಡಿದ್ದೀರಾ ನೀವು?
ಆಯ್ತು ಆಯ್ತು ಬಿಡಿ ಸರ್.
ಏನಾದ್ರೂ ಒಂದು ದಿನ ಸಿನಿಮಾ ಬಗ್ಗೆ ರಂಗನಾಥ್ ಮಾತಾಡಿದಾರೆ ಅಂದ್ರೆ ಒಪ್ಕೊಂಡ್ಬಿಡ್ತೀವಿ.
ಹಾ.
ನಾ ಮಾತ್ರ ಸಿನಿಮಾ ನೋಡ್ಬೇಕು, ಸಿನಿಮಾದವ್ರನ್ನೆಲ್ಲ ಆಡ್ಕೋಬೇಕು, ಅವೆಲ್ಲ ಇದೆ. ಒಂದ್ ಸಿನಿಮಾ ಬಂದ್ರೆ ಅದನ್ನ ಹಿಂಗೆ ಹಿಂಗೆ ಅಂತ ವಿಮರ್ಶೆ ಮಾಡ್ಬೇಕೆ. ಅನುಶ್ರೀ ತರ ಕೂರ್ಸ್ಕೊಳ್ರಿ ಅವಳನ್ನ, ಕೂತ ಮಾತಾಡ್ರಿ ಇಬ್ರು.
ಸರ್
ಯಾರೋ ಚೆನ್ನಾಗಿರ್ತಾರೆ, ನಿಮ್ಗೂ ಟೈಮ್ ಪಾಸ್ ಆಗಿರುತ್ತೆ, ನೋಡಕ್ ಚೆನ್ನಾಗಿದ್ದಾಳೆ ಅವಳು, ಕೂರ್ಸ್ಕೊಳ್ರಿ ಅವಳನ್ನ ಪಕ್ಕದಲ್ಲಿ.
ಅಯ್ಯಯ್ಯೋ.
ಸರ್ ಒಳ್ಳೆ ಒಳ್ಳೆ ಸಿನಿಮಾ ಬಂದಾಗ ಮಾತಾಡಿಲ್ಲ ಅಂತ ನೀವು ಹಿಂಗಂದ್ರೆ ಹೆಂಗೆ ಸರ್?
ಇದು ಯಾವ ಆಂಗಲ್ ಇದು?
ನಾನೇ ಎಷ್ಟು ಜನ ಜೊತೆ ಕೂತ್ಕೊಂಡು ಮಾತಾಡಿಲ್ವಾ ಸರ್ ಫಿಲಮ್ ಬಂದಾಗ?
ಹೌದೌದೌದು. ಹ್ಮ್, ನೀವು ಮಾತಾಡಿದ್ರ ನಾನು ನೋಡಲ್ಲ ದಿನ.
ಓ ನೀವು ಹಿಂಗ್ ಮಾಡ್ಬಿಟ್ರೆ ಹೆಂಗೆ ಸರ್?
ಬರೀ ಅವರಂಗೆ ಇವ್ರಿಂಗೆ, ಇವ್ರಂಗೆ ಅವರಂಗೆ, ಎಲ್ಲಾರು ಒಂದು, ಎಲ್ಲಾರು ಒಂದೇ ಅಂತ ಬರೀ ರಾಜಕೀಯ ಚೇಂಜ್ ಆಗಿ
ನಾನು ಏನ ಏನ ಹಳೆ ಮೈಸೂರಿನವರು ಅಂಡರ್ ಪ್ರೊಟೆಕ್ಷನ್ ಅಲ್ಲಿ ಇದೀನಿ ಅನ್ಕಂಡ್ರೆ ನಾನು ಸರ್. ರಾಜಕಾರಣ ನೀವು ಮಾಡಿಸ್ಬಿಟ್ಟು ನನ್ಗೆ ಹಿಂಗ್ ಹೇಳಿದ್ರಿ ಹೆಂಗೆ ಸರ್?
ರೀ. ಒಂದ್ ಅರ್ಧ ಗಂಟೆ ಸಿನಿಮಾ ಬಗ್ಗೆ ಮಾತಾಡ್ತೀನಿ, ಇಪ್ಪತ್ನಾಲ್ಕು ಗಂಟೆ ಇದೆ, ಇಪ್ಪತ್ನಾಲ್ಕು ಗಂಟೆ ಬರೀ ಹುಚ್ಚಿಡ್ದು ಹೋಗುತ್ತೆ ನಿಮ್ಗೆ ರಾಜಕೀಯ ರಾಜಕೀಯ ಅಂತ.
ಆಯ್ತು ಬಿಡಿ ಸರ್, ಹೇಳಿದ್ದೀರಲ್ಲ ಈಗ. ಹಾ
ಆ ಪೇಪರ್ ನೋಡ್ತೀರಾ, ಟೇಕ್ ಎ ಬ್ರೇಕ್ ಅಂದ್ರೆ ನಿಮ್ಗೂ ಬ್ರೇಕ್ ಆಗ್ತದೆ ಅಷ್ಟೇ ಸ್ವಲ್ಪ.
ನೀವು ಸಾಹೇಬ್ರು ಸರ್, ಸಾಹೇಬ್ರು ನೀವು ಇತ್ತೀಚೆಗೆ ಅದರಿಂದ ದೂರ ಬಂದ್ಬಿಟ್ಟು ಇವಾಗ ಹಿಂಗ ಅಂದ್ಬಿಟ್ರೆ ಆ ಪರವಾಗಿಲ್ಲ.
ಅಬ್ಬಾ.
ನೀವು
ನಾವು ಮಾಡ್ತಾ ಇದೀವಿ ದಿನಕ್ಕೆ ಎರಡೇ ಗಂಟೆ ರಾಜಕೀಯ, ಇಪ್ಪತ್ನಾಲ್ಕು ಗಂಟೆ ನಾನು ಮಾಡೋದೆಲ್ಲ
ನೀವೀಗ ದೂರ ಬಂದ್ಬಿಟ್ರಿ ಮೆಲ್ಲಿಗೆ. ನೀವ್ ಎಂಜಾಯ್ ಮಾಡ್ತಿರ್ಲಿಲ್ವಾ? ನೀವು ಎಂಜಾಯ್ ಮಾಡ್ತಿದ್ರಿ, ಈಗ ನೀವು ದೂರ ಬಂದ್ಬಿಟ್ರಿ, ನಿಮ್ಗೆ ಸಾಕಾಯ್ತು, ಹೋಗ ಕಡೆ ಯಾವನಿಗೆ ಬೇಕಾದು ಅಂತ ಬಿಟ್ರಿ.
ಇಲ್ಲ ರೀ. ನಾವ್ ಹೇಳೋದ್ ಕೇಳ್ರಿ ಸ್ವಾಮಿ, ನಾವು ಇಪ್ಪತ್ನಾಲ್ಕು ಗಂಟೆ ರಾಜಕೀಯ ಮಾಡ್ತಿರಲ್ಲ, ಹಾ ನಾವ್ ಎರಡೇ ಗಂಟೆ.
ಹಾ ಹೇಳಿ ಸರ್. ಹಾ ಆಯ್ತು, ನೀವು ಹೇಳಿದ್ ಕರೆಕ್ಟು ಸರ್. ನಮಗೂ ಒಂದು ಡೈವರ್ಷನ್ ಬೇಕು,
ಹಾ.
ಹೌದು,
ನಾವು ಒಂಚೂರು ಫಿಲಮ್ ಕಡೆ ಗಮನ ಹರಿಸ್ಬೇಕು, ನಾವು ಒಪ್ಕೋತೀನಿ ಸರ್.
ಯಾಕೆಂದ್ರೆ ನೋಡಿ, ನಾವು ಸಿನಿಮಾನೂ ಮಾಡ್ತೀವಿ, ರಾಜಕೀಯನೂ ಮಾಡ್ತೀವಿ, ಆಟನೂ ಆಡ್ತೀವಿ, ಟೆನ್ನಿಸ್ ನೋಡ್ತೀವಿ, ಕ್ರಿಕೆಟ್ ನೋಡ್ತೀವಿ,
ಹೌದು, ಗಾಲ್ಫ್
ಓಹೋ,
ಹಿಂಗೆ ಗಾಲ್ಫ್ ಆಡ್ತೀವಿ, ಹಿಂಗೆ ಎಲ್ಲನೂ.
ಗಾಲ್ಫ್ ಆಡ್ತಾರೆ.
ಅರೆ
ಹಂಗೆ ಹಂಗೆ ವೆಸ್ಟ್ ಎಂಡ್ ಹೋಟ್ಲು ಮುಂದೆ ಹೋಗೋ ಆಟನೂ ನೋಡ್ತಾರೆ.
ಅನುಶ್ರೀ ಬಂದ್ರೆ ಅಯ್ಯೋ ನೋಡಪ್ಪ ಎಷ್ಟು ಚೆನ್ನಾಗಿದ್ದಾಳೆ ಅಂತೀವಿ,
ಅನುಶ್ರೀ ಬಂದ್ರೆ ಎಷ್ಟು ಚೆನ್ನಾಗಿದ್ದಾರೆ ಹುಡುಗಿ ಅಂತ ಹೇಳ್ತಾರಂತೆ.
ಯಾವ್ದು ರೇಸ್ ಕೋರ್ಸ್.
ಹಾ ಅಂತಾಳೆ, ಅವಳ ಡ್ರೆಸ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತೀವಿ.
ಈಗ Ambareesh ಸರ್, ಈ ವರ್ಷದ ದಸರಾ ಹೆಂಗಿದೆ ನಿಮ್ಗೆ?
ಹ್ಮ್ ಈ ವರ್ಷ ನನ್ಗೆ ಸ್ವಲ್ಪ ಡಲ್, ಯಾಕೆಂದ್ರೆ some bad news happen in my house.
hmm Hmm
ಬಟ್ ನಾನು ಸಿಟಿ ನೋಡಿದೆ, ತುಂಬಾ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
From the entry of Mysore to here ಚೆನ್ನಾಗಿ ಮಾಡಿದ್ದಾರೆ.
hmm hmm hmm
ಮಿಕ್ಕಿದ ಬಿಡಿ, ಪ್ಯಾಲೇಸ್ ಲೈಟಿಂಗ್ ಎಲ್ಲ ಜೋರಾಗಿರ್ತದೆ.
ಹ್ಮ್
ಅಂಡ್ ಇವು ದಸರಾ ದಸರಾ ಸ್ಪೋರ್ಟ್ಸ್ ಗೀಟ್ಸ್ ಎಲ್ಲ ನಾನೇನು ತಲೆ ಕೆಡ್ಸ್ಕೊಂಡಿಲ್ಲ, because I had a bad news.
ಹ್ಮ್
ಅಣ್ಣ ನೀವು Abhi ಅಣ್ಣ ಅಭಿನ್ ಕರ್ಕೊಂಡು ಹೋಗಿದ್ದೀರ ಅಣ್ಣ ಚಿಕ್ಕದ್ರಲ್ಲಿ?
But ಔಟ್ಲುಕ್ಕಿಗೆ ಏನಣ್ಣ? ಇಲ್ಲ ಇಲ್ಲ,
ನೀವು ಯಾವ್ದು ದಸರಾ ಕರ್ಕೊಂಡೋಗಿ ತೋರಿಸಿಲ್ಲ?
ಇದೇ ಫಸ್ಟ್ ಟೈಮ್ ನಮ್ಗೆ ಮನೆಗೆ ಒಂದು ಬ್ಯಾಡ್ ನ್ಯೂಸ್ ಆಗಿದ್ರಿಂದ ನಾನು ಸುಮ್ಮ ಅವನು ಇಬ್ರು ಮೂರು ಜನ ಬಂದಿದ್ದೀವಿ.
ಹ್ಮ್ ಓಕೆ.
ಅವನೇನಾದ್ರು ಹೋಗಿ ನೋಡಿದ್ರೆ ನೋಡಿದ್ರೆ ಅವ್ನು ಒಟ್ಟಾಗಿ ಪ್ಯಾಲೇಸ್ ನೋಡ್ಕೊಂಡು ಹೋಗಿ.
ಅಲ್ಲ ಈಗಲ್ಲ ಸರ್, ಚಿಕ್ಕ ಹುಡುಗ ಇದ್ದಾಗ.
ಅಲ್ಲ ಇವಾಗಲ್ಲ Ambareesh ಸರ್, ಅಂದ್ರೆ ಚಿಕ್ಕವರಿದ್ದ ಕರ್ಕೊಂಡು ಹೋಗಿದ್ರ ಅಂತ.
ಇಲ್ಲ ಇಲ್ಲ ಇಲ್ಲ, ಚಿಕ್ಕವರಿಗಿದ್ದಾಗ ಅವ್ನು ನೋಡದೆ ನಾವು ನಾ ಬಂದಾಗ ಅವನ್ ಮಲಗಿರೋನು, ಅವನ್ ಎದ್ದು ಹೋಗ್ಬೇಕಾದ್ರೆ ನಾ ಮಲಗಿರೋದೆ. ಎಲ್ಲಿಂದ ದಸರಾ ಕರ್ಕೊಂಡು ಹೋಗೋದು?
ಓಕೆ, ಈ ವರ್ಷ Yash ಸರ್ ಅವರು ನಮ್ಗೊಂದು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ. ಆ ದಸರಾ
ಅಯ್ಯೋ ನಂತರ ಅದೇ ನಂತರನೇ ಹುಟ್ಲಿ ಅಂತ ಕೇಳ್ಕೊಳ ಕೇಳಿ ಅವನಿಗೆ.
ಯಾಕೆ ನಿಮ್ ತರ ಅಂದ್ರೆ
ಆ ಬುದ್ಧಿ ಬರ್ಲಿ ಅಂತ.
ಅಯ್ಯ ನಂತರ ಹುಟ್ಬೇಕ್ರಿ, ಚೆನ್ನಾಗಿ
ಅಂದ್ರೆ ಯಾವ ತರ?
ಅಣ್ಣ ಅಣ್ಣ ಒಬ್ರು ಒಬ್ರೇ ಒಬ್ರೇ ಕರ್ನಾಟಕಕ್ಕೆ
ನೋಡ್ಕೊಂಡಿದೀವಿ, ಕೆಲಸ ಸಮಾಜದಲ್ಲಿ ಒಳ್ಳೆ ಹೆಸರು ತಗೊಂಡಿದೀವಿ. ಏನ್ ನಮ್ ತರ ಅಂದ್ರೆ ಏನ್ ಆಡ್ಕೊತೀವಲ್ಲಮ್ಮ? ಅಲ್ಲ ಇವಳು ನೋಡಿ ಆಡ್ಕೊಳ್ಳೋದು, ಅಯ್ಯೋ ರಾಮ.
ಆಡ್ತಿಲ್ಲ ಅಣ್ಣ, ಕರ್ನಾಟಕಕ್ಕೆ ಒಬ್ರೇ ಅಣ್ಣ, ನಿಮ್ ತರದ್ ಇನ್ನೇನ್ ಎಲ್ಲಿ ಎಲ್ಲಿ ಸಾಧ್ಯ
ಹಾ
ಆ ಓನ್ಲಿ ಒನ್ ರೆಬಲ್ ಸ್ಟಾರ್.
ಆಯ್ತಾ? ಹಾ, one and only rebel star. But first guess ಮಾಡ್ಬಿಟ್ರು.
ಹಾ
ನಾನು ಯಾರಿಗೂ ವಿಷಯ ಹೇಳಿರ್ಲಿಲ್ಲ.
ಹ್ಮ್
ಅಣ್ಣ ಪಕ್ಕ ನಾನು ನಾನು ಅಣ್ಣ ಇಬ್ಬರೇ ಕಾರಲ್ಲಿ ಹೋಗ್ತಿದ್ವಿ.
ಹ್ಮ್
ಏನೋ ಗುಡ್ ನ್ಯೂಸ್ ಅಂದ್ರು. ನಾನು ಒಂದು ಫಂಕ್ಷನ್ ಕರ್ಕೊಂಡು ಹೋಗ್ಬೇಕಿತ್ತು, ಕರ್ಕೊಂಡು ಹೋಗ್ಲಿಲ್ಲ. ನನಗ್ ಶಾಕ್ ಆಗೋಯ್ತು ಅಣ್ಣ ಅಂದೆ.
ಹಾ
ಆಗ ಗೊತ್ತಾಯ್ತು, ನಿನ್ ಮುಖದಲ್ಲೇ ಗೊತ್ತಾಯ್ತು ಗುಡ್ ನ್ಯೂಸ್ ತಾನೇ ಅಂದ್ರು. ಹ್ಞೂ ಅಣ್ಣ ಅಂದೆ.
ಫಸ್ಟೇ ಪ್ರೆಡಿಕ್ಟ್ ಮಾಡೋಣ.
ಫಸ್ಟ್ ಅವರೇ ಪ್ರೆಡಿಕ್ಟ್ ಮಾಡಿ ಕೇಳಿದ್ದು.
ಹೌದಾ ಸರ್? ಹಲೋ,
ಹಲೋ
ನೋಡಿ, ನಾವ್ ಅದ್ಯಾರ ಅವ್ರು ಮಾಡ್ತಾರ ನಕ್ಕುಲು ಸಿಕ್ಸ್ ಸೆನ್ಸ್ ಅಂತ ಹಂಗೆ.
ಸಿಕ್ಸ್
ಸಿಕ್ಸ್ ಸೆನ್ಸ್ ಅಂತ ಇದು ರೆಬಲ್ ಸೆನ್ಸ್, ಇದು ಇದು ರೆಬಲ್ ಸ್ಟಾರಿಗೆ ಮಾತ್ರ ಬರೋದಂತೆ. ಈಗ ನಿಮ್ ತರನೇ ಮಗು ಹುಟ್ಬೇಕಂತ ಹೇಳಿದ್ರಲ್ವಾ, ನಿಮ್ ತರನೇ ಅಂದ್ರೆ ಹೆಂಗೆ ರೆಬಲ್ ನೇಚರು ಅಥವಾ ಹೆಂಗೆ?
ಇಲ್ಲ ಇಲ್ಲ, ಛೆ ಛೆ ಛೆ, ನನ್ ಗುಣಗಳು ಬರಬೇಕು ಅಂತ ಅಷ್ಟೇ.
ಹಾ ಹಾ
ರೆಬಲ್ ನೇಚರ್ ಅಂದ್ಬೇಡಿ. ನನ್ನ ಹತ್ರ ಇರೋ ಒಳ್ಳೆಗಳೆಲ್ಲ ತಗೊಂಡು ಮಿಕ್ಕಿದ್ದೆಲ್ಲ ಬಿಟ್ಬಿಟ್ಟೆ, ಬೇಡ ನಾನು.
ಗುಣಗಳು
ಹ್ಞೂ ಸರ್, ಕರೆಕ್ಟಾಗಿ ಹೇಳಿದ್ರಿ ಸರ್. ಈಗ ಮಾತ್ರ
ನಾವು ನಾವು ತಗೊಂಡಿದೀವಣ್ಣ, ನಿಮ್ ಗುಣಗಳೆಲ್ಲ ನೋಡ್ತಾನೆ ಬೆಳೆದಿರೋದಣ್ಣ.
ಎಷ್ಟ್ ಸರ್ ಏನಾದ್ರು ಪ್ರಶ್ನೆ ಕೇಳಂಗಿದ್ರೆ Ambareesh ಸರ್ ಏನ್ ಕೇಳ್ತಾರೆ ಕೇಳಿ.
ಅವ್ರನ್ನ ಕೇಳಕ್ಕಾಗಲ್ಲ ನಾವು.
ಅವ್ರನ್ನೇನು ಕೇಳಲ್ಲ, ಅವ್ರನ್ನೇನಾದ್ರು ಕೇಳಿ ಸುಮ್ನೆ ಯಾಕೆ ನಮ್ಗೆ ಅಣ್ಣ. ಆಮೇಲೆ ಬರ್ತೀರಣ್ಣ, ಫ್ಲಾಟ್ ಅಲ್ಲಿ ಮಾತಾಡ್ತೀನಿ.
ಹಾ,
ಅಲ್ಲ Ambareesh ಅಣ್ಣಗೆ ಏನಾದ್ರು ಪ್ರಶ್ನೆ ಕೇಳ್ತೀರಾ ಅಂದ್ರು ಅನುಶ್ರೀ ಅವರು, ನಾವ್ ಯಾಕೆ ಬೇಕು, ನಾವ್ ಕೇಳ್ಬಿಟ್ಟು ಯಾಕೆ ಬೈಸ್ಕೋಬೇಕು
ಬಯಸ್ಕೊಳ್ಳೋದಿಲ್ಲ, ಕರೆಕ್ಟ್ ಉತ್ತರ ಕೊಡುವೆ.
ಆ ಅವ್ರ ಏನಂದ್ರೆ ಅವ್ರ ಫಿಲ್ಟರ್ ಇಲ್ದೇನೆ ಮಾತಾಡ್ಬಿಡ್ತಾರೆ, ಮನ್ಸಲ್ಲಿ ಒಂದು ಮಾತಾಡ್ಬೇಕಾದ್ರೆ ಇನ್ನೊಂದು ಅಂತ ಹೇಳೋದಿಲ್ಲ.
ಅಲ್ಲ. ಒಂದೇ ಒಂದು ಕಣ್ಣು ನೋಡಿದ್ರಲ್ಲ ಅಂಬಿ, ನಿಂಗ್ ವಯಸ್ಸಾಯ್ತಲ್ಲಿ
ಹಾ
ಹ್ಮ್,
ಎಕ್ಸ್ಟ್ರಾಡಿನರಿ ಅಣ್ಣ,
ಅದು ಚಿಕ್ಕ ವಯಸ್ಸಿಂದ ಪ್ರಾಕ್ಟೀಸ್ ಇತ್ತು ಹಂಗೆ.
ಪ್ರಾಕ್ಟೀಸ್ ಎಕ್ಸ್ಟ್ರಾಡಿನರಿ ಕಣ್ಣು.
ಸರ್ ಈಗ್ಲೂ ಕಣ್ಣು ಹೊಡಿತೀರಾ ಸರ್?
ಅಯ್ಯೋ, ಈಗಲೇ ನಮ್ಮ ಅಂಬಿ ನಿನ್ಗೆ ವಯಸ್ಸಾಯ್ತು ಬಂದಿರೋದು, ಇದೇನು ತಾತನ ಕಾಲದ?
ಅದಲ್ಲ, ಸಿನಿಮಾದಲ್ಲಿ ಹೇಳ್ತಾ ಇಲ್ಲ ನಾನು, ಸಿನಿಮಾದಲ್ಲಿ ಹೇಳ್ತಾ ಇಲ್ಲ, ಹಿಂಗೆ ಸುಮ್ನೆ.
ಹಾ, ನ್ಯಾಚುರಲ್ ಆಕ್ಟಿಂಗ್ ಅಂತ ಹೇಳಿದ್ನಲ್ಲ, ಸುಮ್ಮನೆ ಚಿಕ್ಕ ವಯಸ್ಸಿಂದ ಬಂದಿರೋದು. ಕಲ್ ಕಲ್ತಿದ್ದು ಕಟ್ಕೊಂಡಿದ್ದು ಎರಡು ಬಿಡಲ್ಲ.
Super super super, thank you Ambareesh sir. ಹಾಗೆ ದಸರಾ ಹಬ್ಬದ ಶುಭಾಶಯಗಳು.
ಅಲ್ಲಮ್ಮ, ನಮ್ಗೆ ರಂಗನಾಥ್ ಮಾತಾಡ್ತೀನಿ ಅಂದ್ಬಿಟ್ಟು ಬರೀ ನೀನೇ ಮಾತಾಡ್ತಿದ್ಯಲ್ಲ.
ಹಾ, ಓ, ನಿಮ್ಗೆ ಬೇಜಾರಾಗೋಯ್ತಾ?
ಕರೆ ರಂಗನಾಥ್ ರಂಗನಾಥ್ ನಾವು ಒಳ್ಳೆ ಕಥೆ ಆಯ್ತಲ್ಲ.
ಸಾರಿ ಸಾರಿ
ಸರ್ ನಮಸ್ಕಾರ ಸರ್.
ಸಾರಿ ಸಾರಿ, ಮಾತಾಡಿ ಮಾತಾಡಿ.
ಚೆನ್ನಾಗಿದ್ದೀರ ರಂಗನಾಥ್ ಜಿ?
ಹ್ಞೂ ಸರ್, ಚೆನ್ನಾಗಿ ನಾನು ಚೆನ್ನಾಗಿದ್ದೀನಿ ಸರ್, ತಾವು ಸರ್?
ನಾನು ಚೆನ್ನಾಗಿದ್ದೀನಿ ಸರ್.
ಹ್ಞೂ ಈಗೇನು ಸ್ವಲ್ಪ ಮನಸ್ಸೆಲ್ಲ ತಿಳಿಯಾಗಿರ್ಬೇಕಲ್ವಾ, ಬೇಜ ಬೇಡ ಅಂತ ಬಿಟ್ಟ ಮೇಲೆಲ್ಲ.
ನಮಗೇನು ನೆವರ್ ಸೆಟ್ ಅಂತ ತಗೊಳ್ಳೋದು ಯಾವಾಗಲೂ.
ಈಗ ಏನು ಹಂಗಂದ್ರೆ ಪರ್ಟಿಕ್ಯುಲರ್ಲಿ ನಿಮ್ಗೆ ನಂಗೆ ಬೇಡ ಬೇಡ ರಾಜಕೀಯ ಅಂತ ತೀರ್ಮಾನ ಮಾಡ್ಬಿಟ್ರೆ ಹೆಂಗೆ ನೀವು?
ಒಂದಾದ್ರು ಒಂದು ಕೆಲಸ ನಮಗೂ ಏಜ್ ಆಗ್ತಾ ಆಗ್ತಾ ಬೇರೆಯವ್ರಿಗೂ ಬಿಟ್ಟು ಕೊಡ್ಬೇಕಲ್ಲ ಸರ್.
ಅಂದ್ರೆ ಬಿಡಿ ಸರ್, ನನಗೂ ನನಗೂ ಯಾಕೆ ಹಂಗೆ ಅನ್ನಿಸ್ತು ಬಿಡಿ.
ಆಮೇಲೆ ಇದು ಯಾವಾಗ ಆಗ್ತೀರ ಇದು? ಅದೇನೆ ನಾವು ನೋಡ್ಬೇಕು, ಒಳಗದೆ ಆಯ್ತಲ್ಲ ಮಾತಾಡ್ಸ್ಬಿಟ್ಟು.
ಆಯ್ತು, ನಾನು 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 ಆ ಜವಾಬ್ದಾರಿ ತಗತೀನಿ ಬಿಡಿ ಸರ್, ಟೈಮು ಗೀಮು ಎಲ್ಲ ನಿಮ್ಗೆ ತಿಳಿಸ್ತೀನಿ.
Ambareesh ಸರ್, ಗುರುವಾರ ಮತ್ತೆ ಶುಕ್ರವಾರ ಎರಡು ದಿನಾನೂ ಇದನ್ನ ಪ್ಲೇ ಮಾಡ್ತೀವಿ.
ಸರಿ ಅಮ್ಮ, ನೀನ್ ಇರ್ಲಿಲ್ವಲ್ಲ, ನೀನೇನೋ ಬೇರೆ ಮಾಡೋದು, ಈಗ ಯಾಕೆ ಎಲ್ಲೋದೆ ನೀನು?
ಏನ್
ನೀನ್ ಯಾಕಮ್ಮ ಇಲ್ಲೋಗಿದ್ಯಾ ಅಂತ.
ಸುಮ್ನೆ ಅಂದ್ರೆ Yash ಸರ್ ಇರ್ತಾರೆ, ರಂಗನಾಥ್ ಸರ್ ಇರ್ತಾರೆ, ಡಿಫ್ರೆಂಟ್ ಕಾಂಬಿನೇಷನ್ ಇರುತ್ತಲ್ಲ, ಅದಕ್ ಬಂದೆ ಸರ್.
ಏನಿಲ್ಲ ಸರ್, ಇಬ್ರು ಮೈಸೂರಿನವ್ರು ಅಂತ ಕರ್ಕೊಂಬಂದಿಲ್ಲಿ ಗುಡ್ಡೆ ಕೂರ್ಸವ್ರೆ.
<laughs>
ಏ ಅಷ್ಟೇ, ಬರ್ತೀನಿ ಸರ್, ಸಿಗ್ತೀನಿ ಬಿಡಿ.
ನೀ
ಬನ್ನಿ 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 ರಂಗನಾಥ್.
ಹ್ಞೂ ಸರ್, ಹ್ಞೂ ಸರ್. ಅದೇ
thank.
ಬಾಯ್ ಅಣ್ಣ, ಬಾಯ್ ಅಣ್ಣ.
ಅದೇ.